K V G medical college ಆಡಳಿತಾಧಿಕಾರಿ ಪ್ರೊಫೆಸರ್ ರಾಮಕೃಷ್ಣ ಇವರ ಒಂದು ಕೊಲೆ ಪ್ರಕರಣ.
ಹ್ಞೂ ಈ ಪ್ರಕರಣ ಕೊಲೆ, ರಾಮಕೃಷ್ಣ ಕೊಲೆ ಪ್ರಕರಣ
ಡಾಕ್ಟರ್ ಹೌದು, ಹಾಂ
ಎರಡು ಸಾವಿರ ಹನ್ನೊಂದನೇ ಇಸ್ವಿಯಲ್ಲಿ ನಡೆದಿರುವಂಥದ್ದು.
ಎಸ್ ಸರ್.
ಎರಡು ಸಾವಿರ ಹನ್ನೊಂದು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿಗೆ ಆಗಿನ ಕೆ ವಿ ಜಿ ಮೆಡಿಕಲ್ ಕಾಲೇಜಿನ ಇವರು ಆಡಳಿತಾಧಿಕಾರಿಯಾಗಿದ್ದ ಪ್ರೊಫೆಸರ್ ಎ ಎ ಎಸ್ ರಾಮಕೃಷ್ಣ ಅವರು ನಡ್ಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ಅಂಬರಡ್ಕದಲ್ಲಿ ಅವರ ಕೊಲೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಘಟನೆಗೆ ಸಂಬಂಧಪಟ್ಟು ರೇಣುಕ ಪ್ರಸಾದ್ ಅವರು, ಮನೋಜ್ ರೈ, ಎಚ್ ಆರ್ ನಾಗೇಶ್, ವಾಮನ್ ಪೂಜಾರಿ, ಭವಾನಿ ಶಂಕರ್, ಶರಣ್ ಆಕಾಶ್ ಭವನ ಮತ್ತು ನಾಗೇಶ್ ಎಚ್ ಯು ಇಷ್ಟು ಜನರನ್ನು ಕೂಡ ಅವರನ್ನು ಅರೆಸ್ಟ್ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ವಿಚಾರಣೆ ನಡೆದು ಜಿಲ್ಲಾ ಸೆಷನ್ಸ್ ಕೋರ್ಟಲ್ಲಿ ವಿಚಾರಣೆ ನಡೆದು ಅಲ್ಲಿ ಸಾಕ್ಷಿಗಳು ಅಲಭ್ಯ ಆದ ಕಾರಣ ಕೇಸುಗಳೆಲ್ಲ ಬಿಟ್ಟು ಹೋಗ್ತವೆ.
ಹ್ಞೂ ಹ್ಞೂ
ತುಂಬ ಎಷ್ಟು ಹತ್ತು ಮೂವತ್ತು ಸಾಕ್ಷಿಗಳೆಲ್ಲ ಸಾಕ್ಷಿಗಳು ಕೂಡ ಅಲ್ಲಿ ತಿರುಗಿ ಬೀಳ್ತಿರ್ತಾರೆ, ಇಲ್ಲ ಅಂತ ನಾವು ಘಟನೆ ನಡೆದಿಲ್ಲ ಅನ್ನುವಂಥದ್ದು ಹೇಳಿರುವಂಥದ್ದು.
ಹ್ಞೂ ಹ್ಞೂ
ಅದರಿಂದಾಗಿ ಅಲ್ಲಿ ಘಟನೆ ನಡೆದಿರುವಂಥದ್ದಲ್ಲ, ಈ ಆರೋಪಿಗಳು ಇವರು ಅನ್ನುವಂಥದ್ದಕ್ಕೆ ಯಾವ ಸಾಕ್ಷ್ಯಾಧಾರ ಇರುವುದಿಲ್ಲ.
ಹ್ಞೂ ಹೌದು.
ಅದರಿಂದಾಗಿ ಜಿಲ್ಲಾ ಸೆಷನ್ಸ್ ಕೋರ್ಟಲ್ಲಿ ಈ ಕೇಸ್ ಬಿಟ್ಟೋಗಿರ್ತದೆ.
ಹ್ಞೂ
ಬಿಟ್ಟೋಗಿರುವ ಕೇಸು ಆನಂತರ ರಾಜ್ಯ ಸರ್ಕಾರದ ಮೇಲ್ಮನವಿಯ ಮೂಲಕ ಕೇಂದ್ರದಲ್ಲಿ ನಮ್ಮ ಹೈಕೋರ್ಟಲ್ಲಿ ಹೈಕೋರ್ಟಲ್ಲಿ ಮತ್ತೆ ಮುಂದುವರಿತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಂದುವರೆದು ಹೈಕೋರ್ಟಲ್ಲಿ ಈ ಆರೋಪಿಗಳು ಯಾರಿದ್ದಾರೆ, ಈ ಆರೋಪಿಗಳಲ್ಲಿ ಎಚ್ ಯು ನಾಗೇಶ್ ಅವರನ್ನು ಹೊರತುಪಡಿಸಿ ಇತರ ಆರು ಮಂದಿಗೆ ಜೀವಾವಧಿ ಶಿಕ್ಷೆ ಆಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಎರಡು ಸಾವಿರದ ಹದಿನೇಳರಲ್ಲಿ ಹೈಕೋರ್ಟಿಗೆ ಸರ್ಕಾರ ಮನವಿ ಮಾಡ್ತದೆ. ಅದರ ಆಧಾರದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಇವರಿಗೆ ಜೀವಾವಧಿ ಶಿಕ್ಷೆ ಆಗ್ತದೆ.
ಓಕೆ. ಹಾಂ
ಯಾರಿಗೆ?
ಹಾಂ
ಈ ಆರು ಮಂದಿ ಈಗ ಸ್ಕ್ರೀನಲ್ಲಿ ಕಾಣ್ತಿದ್ದಾರಲ್ಲ, ರೇಣುಕ ಪ್ರಸಾದ್ ಅವರು, ನಾಗೇಶ್ ಮತ್ತು ಮನೋಜ್ ರೈ, ವಾಮನ ಪೂಜಾರಿ, ಭವಾನಿಶಂಕರ್, ಶರಣ್ ಆಕಾಶ್ ಭವನ, ಈ ಆರು ಮಂದಿ ಕೂಡ.
ಹೌದು, ಮನೋಜ್ ರೈ, ಶರಣ್. ಎಸ್ ಸರ್ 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 ಈ ಪ್ರಕರಣದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ನ್ಯಾಯವಾದಿ ಎಂ ವೆಂಕಪ್ಪಗೌಡ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಹಾಂ
ಸೊ ಅವ್ರ ಹತ್ರ ಮಾತಾಡಿ ಸರ್.
ಹಲೋ
ಹಲೋ
ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಈಗ ರಾಮಕೃಷ್ಣ ಕೊಲೆ ಪ್ರಕರಣದೆಲ್ಲ ಅಲ್ಲಿ ಆರೋಪಿತರಂತಿದ್ದ ಎಲ್ಲ ಆರು ಮಂದಿ ಆರೋಪಿಗಳಿಗೆ ಕೂಡ ಆರೋಪಿಗಳಿಗೂ ಈಗ ಸುಪ್ರೀಂ ಕೋರ್ಟ್ನ ಮೂಲಕ ದೋಷಮುಕ್ತರಾಗಿ ಹೊರಗೆ ಬಂದಿದ್ದಾರೆ.
ಹೌದು ಹೌದು
ಈ ಈ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದಲ್ಲಿ ಇವರನ್ನು ಆರೋಪ ಮುಕ್ತರನ್ನಾಗಿ ಮಾಡಲಾಗಿತ್ತು. ಆನಂತರ ಹೈಕೋರ್ಟಲ್ಲಿ ಇವರಿಗೆ ಜೀವಾವಧಿ ಶಿಕ್ಷೆ ಆಯಿತು.
ಹೌದು ಹೌದು
ಆ ಜೀವಾವಧಿ ಶಿಕ್ಷೆಯ ಮೇಲೆ ಇವರು ಸುಪ್ರೀಂ ಕೋರ್ಟಿಗೆ ಮನವಿ ಮಾಡಿದರು. ಸುಪ್ರೀಂ ಕೋರ್ಟಲ್ಲಿ ಈಗ ಹೈಕೋರ್ಟ್ನ ಆದೇಶವನ್ನು ಅವತ್ತೇ ಅಮಾನದಲ್ಲಿಟ್ಟಿದ್ದರು, ಈಗ ಅದನ್ನು ರದ್ದುಪಡಿಸಿದ್ದಾರೆ. ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ತೀರ್ಮಾನ ಏನಿತ್ತು, ತೀರ್ಪು ಏನಿತ್ತು, ಅದನ್ನು ಎತ್ತಿ ಹಿಡಿದಿದ್ದಾರೆ.
ಹೌದು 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 ಹೌದು
ನಮಗೆ ಈಗ ಒಂದು ವಿಚಾರ, ಒಂದು ಚರ್ಚೆಯಲ್ಲಿ ಈಗ ಒಂದು ಮಾಡ್ತಾ ಇರುವಂಥದ್ದು, ಈ ಹೈಕೋರ್ಟು ವಿಚಾರಣೆ ಈಗ ಇವರಿಗೆ ಜೀವಾವಧಿ ಶಿಕ್ಷೆ ಅಂತ ಕೊಡುವ ಸಂದರ್ಭದಲ್ಲಿ ಕಾನೂನಿನ ಅವಕಾಶಗಳನ್ನು ಮೀರಿ ಕೊಟ್ಟಿದೆ, ಆದ್ದರಿಂದ ಸುಪ್ರೀಂ ಕೋರ್ಟ್ ಅವರಿಗೆ ಹೈಕೋರ್ಟ್ಗೆ ಚೀಮಾರಿ ಹಾಕಿದೆ, ಹೀಗೆಲ್ಲ ಅಭಿಪ್ರಾಯಗಳಲ್ಲಿ ಕೇಳಿ ಬರ್ತವೆ. ನಿಜವಾಗಿ ಏನು ಇದೆ ಇದರ ತೀರ್ಪಲ್ಲಿ ನಿಮಗೇನು ಗೊತ್ತಿದೆ ವಕೀಲರೇ?
ಈಗ ಈಗ ನಾನು ಮೇಲಿಂದ ಮೇಲೆ ಆ ಜಡ್ಜ್ಮೆಂಟ್ ಅನ್ನು ನೋಡಿದ್ದೇನೆ, ಡೀಪ್ ಆಗಿ ನಾನು ಸ್ಟಡಿ ಮಾಡಕ್ಕೆ ಹೋಗಿಲ್ಲ. ಆದ್ರೂ ಆದ್ರೂ ಕೂಡ ಮೇಲಿಂದ ಮೇಲಿಗೆ ನೋಡಿದಾಗ ನನಗೆ ಕಂಡು ಬಂದಿರತಕ್ಕಂಥ ಅಂಶ ಏನೆಂದ್ರೆ, ಆ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದಲ್ಲಿ ನಾವೇ ಆ ಕೇಸನ್ನು ನಡೆಸಿದೆವು ನಾವು. ಸೊ ನಮ್ಮ ನಮ್ಮ ಅಭಿಪ್ರಾಯ ಪ್ರಕಾರ ಅದರಲ್ಲಿ ಆರೋಪಿಯನ್ನ ಶಿಕ್ಷಿಸತಕ್ಕಂತಹ ಯಾವುದೇ ಸಾಕ್ಷ್ಯಾಧಾರಗಳು ಇರಲಿಲ್ಲ.
ಈ ಒಟ್ಟು ಎಷ್ಟು ಸಾಕ್ಷಿಗಳನ್ನು ಅವತ್ತು ವಿಚಾರಣೆ ಮಾಡಿದ್ದಾರೆ?
ಅದು ಈಗ ಸುಮಾರು ಎಂಬತ್ತ ಏಳರ ಮೇಲೆ ಏನೋ ಹೋಗಿರ್ಬೇಕು. ಎಂಬತ್ತೇಳು
ಎಂಬತ್ತೇಳು.
ಹಾ, ಹೌದೌದು, ಎಂಬ ಐಒ ಎಂಬತ್ತೇಳನೇ ಸಾಕ್ಷಿ ಕಾಣಿಸ್ತಾ ಇದೆ. ಐಒ ಅಂದ್ರೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್. ಸೊ ಈ ಎಲ್ಲಾ ಎವಿಡೆನ್ಸ್ಗಳಲ್ಲಿ, ಎಲ್ಲಾ ಸಾಕ್ಷಿ ವಿಚಾರಣೆಗಳಲ್ಲಿ ಇಂಪಾರ್ಟೆಂಟ್ ಇರತಕ್ಕಂತ ಸಾಕ್ಷಿಗಳು ಅಂತ ಹೇಳಿದ್ರೆ ಅದು ಒಂದು ಅವರ ಮಗನ ನತ ನತದೃಷ್ಟ ಅಂತ ನಾನು ಹೇಳ್ತೇನೆ, ನತದೃಷ್ಟ ಮಗ, ಮಗನ
ಯಾರು ಹತ್ಯೆಗೊಳಗಾಗಿದ್ದಾರೋ ಅವರ ಮಗ.
ಹೌದೌದು, ಮಗ ಮಗನ ಸಾಕ್ಷಿ, ಮಗ ಮಗನ ಸಾಕ್ಷಿ ಅಂತ ಹೇಳಿದ್ರೆ ಮಗ ಐ ವಿಟ್ನೆಸ್, ಮಗ ಕಣ್ಣಾರೆ ಕಂಡಿರತಕ್ಕಂಥವನು ಅನ್ನುವಂತ ಒಂದು ಅಲ್ಲಿ ಪೊಲೀಸರು ಅವರ ಪ್ರಾಸಿಕ್ಯೂಷನ್ ಕೇಸ್ ಮಾಡತಕ್ಕಂಥ ಸಂದರ್ಭ ಮತ್ತೆ ಸಂಗತಿನೂ ಕೂಡ ಹಾಗೆ ಇತ್ತು ಅನ್ನುವಂತ ನಮಗೂ ಕೂಡ ಮಾಧ್ಯಮಗಳ ಮೂಲಕ ಕಂಡು ಬಂದಿದೆ. ಸೊ ಹಾಗಾಗಿ ಆ ಸಾಕ್ಷಿ ಏನ್ ಹೇಳಬೇಕಿತ್ತು, ಆ ಸಾಕ್ಷಿ ಆರೋಪಿಗಳನ್ನ ಗುರುತು ಮಾಡಬೇಕಿತ್ತು. ಆರೋಪಿಗಳನ್ನ ಗುರುತು ಮಾಡುವ ಪ್ರಕ್ರಿಯೆಯಲ್ಲಿ ಕೂಡ ಅವರು ತೊಡಗಿಕೊಂಡ್ರು ಕೂಡ ಆರೋಪಿಗಳನ್ನ ಅವರು ಗುರುತು ಮಾಡಿಲ್ಲ. ಸೊ ಇದು ಇದು ಮೇಜರ್ ಇದು ರೀಸನ್ ಇದಕ್ಕೆ. ಅದರ ನಂತರ ಅವರ ಚಿಕ್ಕಪ್ಪ ಏನೋ ಬರ್ತಾರೆ, ಅವರು ಕೂಡ ಈ ಇದರ ಬಗ್ಗೆ ಅದನ್ನ ಮತ್ತು ಅವರ ತಾಯಿ ಕೂಡ ಇದರ ಬಗ್ಗೆ ಅವರ ಇದನ್ನ ಏನು ಸಾಕ್ಷಿ ಪ್ರಾಸಿಕ್ಯೂಷನ್ ಪರವಾಗಿ ಸಾಕ್ಷಿ ಹೇಳೋದಿಲ್ಲ ಅವರು. ಅವರು ಪ್ರಾಸಿಕ್ಯೂಷನ್ಗೆ ಒಂದು ರೀತಿಯಲ್ಲಿ ವಿರುದ್ಧವಾಗಿ ಸಾಕ್ಷಿ ಹೇಳತಕ್ಕಂಥ. ಸೊ ಈ ಎಲ್ಲ ಹಿನ್ನೆಲೆ ಒಂದು ಒಂದು ಈ ಹಿನ್ನೆಲೆ. ಎರಡನೇ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಎಂ ಓಸ್ ರಿಕವರಿ ಅಂದ್ರೆ ಈ ಆಯುಧಗಳನ್ನ ರಿಕವರಿ ಮಾಡತಕ್ಕಂಥ ಪ್ರಕ್ರಿಯೆ, ಆಯುಧಗಳನ್ನ ಪ್ರಕ್ರಿಯೆ ಮಾಡತಕ್ಕ ಏನು ರಿಕವರಿ ಮಾಡತಕ್ಕಂಥ ಪ್ರಕ್ರಿಯೆಯಲ್ಲಿ ಸಾಕ್ಷಿದಾರರಾಗಿರತಕ್ಕಂಥ ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಸಾಕ್ಷಿಗಳಾಗಿರತಕ್ಕಂಥವ್ರು ಎಲ್ಲರೂ ಕೂಡ ಹಾಸ್ಟೈಲ್ ಆಗಿದ್ದಾರೆ, ಅಂದ್ರೆ ತಿರುಗಿ ಬಿದ್ದಿದ್ದಾರೆ. ಯಾವುದಕ್ಕೆ? ಪ್ರಾಸಿಕ್ಯೂಷನ್ ಕೇಸ್ಗೆ ತಿರುಗಿ ಬಿದ್ದಿದ್ದಾರೆ. ಅಲ್ಲಿ ಈ I O investigating officer ಮಾತ್ರ ಕರೆಕ್ಟ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ಕೆಳಗಿನ ಕೋರ್ಟಲ್ಲಿ ಏನ್ ಹೇಳಿದೆ ಅಂತ ಹೇಳಿದ್ರೆ ಅದು ಪ್ರೂವ್ ಆಗಿಲ್ಲ. ಯಾವುದೇ ಈಗ ವೆಪನ್ಸ್ಗಳು, ಅದು ಕತ್ತಿ ಇರ್ಬೋದು ಅಥವಾ ಹಣ ಇರ್ಬೋದು ಅಥವಾ ಮತ್ತೆ ಏನೆಲ್ಲ ರಿಕವರೀಸ್ಗಳು, ಬಟ್ಟೆ ಇರ್ಬೋದು, ಬ್ಲಡ್ ಸ್ಟೈನ್ ಇರ್ಬೋದು, ಬ್ಲಡ್ ಸ್ಟೈನ್ ಮಡ್ಡು ಇರಬಹುದು, ಇವುಗಳನ್ನೆಲ್ಲ ರಿಕವರಿ ಮಾಡಿರತಕ್ಕಂಥದ್ದಕ್ಕೆ ಆ ಇಂಡಿಪೆಂಡೆಂಟ್ ಸಾಕ್ಷಿಗಳು ಸಂಪೂರ್ಣವಾಗಿ ನಮಗೆ ಗೊತ್ತಿಲ್ಲ, ವಿಚಾರಗಳಿಗೆ ಗೊತ್ತಿಲ್ಲ ಅನ್ನುವಂಥದ್ದನ್ನ ಸಾಕ್ಷಿ ಹೇಳಿದ್ದಾರೆ ಕೆಳಗಿನ ಕೋರ್ಟಲ್ಲಿ. ಓಕೆ, ಇಲ್ಲಿ ಮತ್ತೆ ಉಳಿದಿರತಕ್ಕಂಥದ್ದು I O ಮಾತ್ರ. ಸೊ ಈ ಸಂದರ್ಭದಲ್ಲಿ ಲೋವರ್ ಕೋರ್ಟ್ ಅಂದ್ರೆ ನಮ್ಮ ಟ್ರಯಲ್ ಕೋರ್ಟ್, ನಮ್ಮ ಸೆಷನ್ ಕೋರ್ಟ್ ಏನ್ ಮಾಡಿತ್ತು ಅಂತ ಹೇಳಿದ್ರೆ ಇವರ ಸಾಕ್ಷಿಯನ್ನ ಬಿಲೀವ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಸೊ ಹಾಗಾಗಿ ಪ್ರಾಸಿಕ್ಯೂಷನ್ ಕೇಸು ಪ್ರೂವ್ ಆಗಿಲ್ಲ.
ಒಂದು ಒಂದು ಈ ಮೆಟೀರಿಯಲ್ಸ್ ಗಳನ್ನ, ಎಮೋಸ್ ಗಳನ್ನ ಕಲೆಕ್ಟ್ ಮಾಡುವುದರಲ್ಲಿ ಒಂದಕ್ಕೊಂದು ಲಿಂಕ್ ಇಲ್ಲ, ಅವ್ರು ಯಾರು ಅವ್ರು ಯಾರು ಅದನ್ನು ಒಪ್ಪಿಕೊಂಡಿಲ್ಲ ಅನ್ನುವಂಥದನ್ನ ಅವರು ತೀರ್ಮಾನಕ್ಕೆ ಬಂದ್ರು. ಇನ್ನೊಂದು ಬಹುಮುಖ್ಯವಾಗಿರತಕ್ಕಂತ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಎನಿಮಾಸಿಟಿ. ಎನಿಮಾಸಿಟಿ ಅಂತ ಹೇಳಿದ್ರೆ ಇವರಿಗೆ ಆರೋಪಿಗಳಿಗೂ ಮತ್ತು ಆ ಏನು ಕಂಪ್ಲೇನೆಂಟ್ ಅಥವಾ ನಮ್ಮ ಪಿ ಡಬ್ಲ್ಯೂ ಫೋರ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ಚಿದಾನಂದ್ ಅವರಿಗೆ ಒಂದು ಎನಿಮೋಸಿಟಿ ಇತ್ತು. ಆ ಎನಿಮೋಸಿಟಿಗೆ ಆ ಒಂದು ವೈರತ್ವ ಇತ್ತು. ಆ ವೈರತ್ವಕ್ಕೆ ಬೇಕಾಗಿ ಇದು ನಡೆದಿದೆ ಅನ್ನುವಂಥದ್ದನ್ನ ಪ್ರಾಸಿಕ್ಯೂಷನ್ ಕತೆ ಹೆಣೆದಿದೆ, ಕತೆ ಹೇಳಿದೆ. ಆ ಅದಕ್ಕೆ ಒಂದು ಲೆಟರ್ ಬಂದಿತ್ತು, ಒಂದು ಲೆಟರ್ ಇತ್ತು. ಒಂದು ಲೆಟರ್ ನ ಅದು ಒರಿಜಿನಲ್ ಲೆಟರ್ ಇರಲಿಲ್ಲ, ಅದು ಜೆರಾಕ್ಸ್ ಲೆಟರ್ ಇತ್ತು. ಈ ಜೆರಾಕ್ಸ್ ಲೆಟರ್ ಅನ್ನ ಕೋರ್ಟಿನ ಮುಂದೆ ಹಾಜರುಪಡಿಸುವ ಸಂದರ್ಭದಲ್ಲಿ ಡಾಕ್ಟರ್ ಚಿದಾನಂದ ಅವರೇ ಹೇಳಿದ್ರು, ಯಾಕಂದ್ರೆ ಜೆರಾಕ್ಸ್ ನನಗೆ ಅದನ್ನ ಹೇಳಲಿಕ್ಕೆ ಆಗುದಿಲ್ಲ, ನನ್ನ ನಾನು ಅದನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ. ಅದರಲ್ಲಿ ಮೇನ್ ಇರತಕ್ಕಂಥ ವೈರತ್ವ. ಸೊ ಹಾಗಾಗಿ ಆ ಸಾಕ್ಷಿ ಬಿದ್ದೋಗಿದೆ. ಎಲ್ಲಿ ಹೋಗಿದೆ? ಲೋವರ್ ಕೋರ್ಟ್ ಅಲ್ಲಿ ಬಿದ್ದೋಗಿದೆ. ಲೋವರ್ ಕೋರ್ಟ್ ಅದಕ್ಕೆ ಕನ್ಕ್ಲೂಷನ್ಗೆ ಬಂದಿದೆ, ಇಲ್ಲ ಇದನ್ನು ಹೇಳಲಿಕ್ಕೆ ಬರುವುದಿಲ್ಲ.
ಅಲ್ಲ ಮತ್ತೆ ಹೈಕೋರ್ಟ್ ಅಲ್ಲ ಹೈಕೋರ್ಟ್ ಅದನ್ನು ಶಿಕ್ಷೆ ಕೊಟ್ಟಿದಲ್ಲ,
ಹಾಗಾಗಿ ಅದನ್ನು ಬಿಲೀವ್ ಮಾಡಿ ಹಾ ಅದಕ್ಕೆ ಅಲ್ಲೇ ಬರ್ತೇನೆ ಅಲ್ಲೇ ಬರ್ತೇನೆ ಹೈಕೋ ಹೈಕೋರ್ಟಿಗೆ ಬರ್ತೇನೆ. ಸೊ ನಾನು ಯಾವ ಬೇಸಲ್ಲಿ ಇಲ್ಲೆಲ್ಲ ಇಲ್ಲಿ ಆರೋಪಿಗಳನ್ನ ಶಿಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದು ಕ್ಲಿಂಚಿಂಗ್ ಎವಿಡೆನ್ಸ್ ಅಂತ ಹೇಳ್ತೀವಿ.
ಹಾಂ
ಒಂದಕ್ಕೊಂದು ಪೂರಕವಾಗಿರತಕ್ಕಂಥ ಸಾಕ್ಷಿಗಳು ಏನಿದ್ದಾವೋ ಬೇಸಿಕಲಿ ಈ ಸಾಕ್ಷಿಗಳನ್ನ ಈ ಕೋರ್ಟ್ ಏನ್ ಹೇಳಿತ್ತು ಅಂದ್ರೆ ಲೋವರ್ ಕೋರ್ಟ್ ಇದನ್ನ ಬಿಲೀವ್ ಮಾಡ್ಲಿಕ್ಕೆ ಆಗುದಿಲ್ಲ, ಟ್ರಯಲ್ ಕೋರ್ಟ್ ಬಿಲೀವ್ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ಹೇಳಿರತಕ್ಕಂಥ ಈ ಮುಖ್ಯ ಸಾಕ್ಷಿಗಳು.
ಹ್ಮ್
ಓಕೆ, ಇದನ್ನ ಹೈಕೋರ್ಟಿಗೆ ಹೋದಾಗ, ಈಗ ನಿಮ್ಮ ಪ್ರಶ್ನೆ, ಹೈಕೋರ್ಟಿಗೆ ಹೋದಾಗ ಹೈಕೋರ್ಟಿಗೆ ಹೋದಾಗ ಇದನ್ನು ತದ್ವಿರುದ್ಧವಾಗಿ ಒಪಿನಿಯನ್ಗೆ ಬಂತು.
ಹ್ಮ್ ಹ್ಮ್
ಏನ್ ಬಂತು ಏನ್ ಬಂತು ಆ ರಿಕವರೀಸ್ ಅಂತ ನಾನು ಏನ್ ಹೇಳಿದೆ, ಕತ್ತಿ ಮತ್ತೊಂದು ಮಗದೊಂದು ಬಟ್ಟೆ ಅಥವಾ ಬ್ಲಡ್ ಸ್ಟೈನ್ ಇವುಗಳನ್ನೆಲ್ಲ ಆ ಇಂಡಿಪೆಂಡೆಂಟ್ ಸಾಕ್ಷಿಗಳು ಹೇಳದೇ ಇದ್ರೆ ಏನಾಗಬೇಕು, ಐಒ ಮಾಡಿದಾರಲ್ಲ, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದನ್ನ ಹೇಳಿದಾರಲ್ಲ, ಹಾಗಾಗಿ ಯಾಕೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ನ ಸಾಕ್ಷಿಯನ್ನ ಬಿಲೀವ್ ಮಾಡಬಾರ್ದು ಅನ್ನುವಂತ ಪರೋಕ್ಷವಾಗಿರತಕ್ಕಂಥ ಇಂಡೈರೆಕ್ಟ್ ಆಗಿರತಕ್ಕಂಥ ಒಂದು ಪ್ರೆಸಂಪ್ಷನ್ ಅಂತ ಹೇಳ್ತೀವಿ ನಾವು, ಪ್ರೆಸಂಪ್ಷನ್ ಎಸಂಪ್ಷನ್ ಅಂತ ಏನ್ ಹೇಳ್ತೀವ, ಆ ಭಾವ ಏನದಕ್ಕೆ ಏನ್ ಹೇಳ್ತೀವಿ, ಪ್ರೆಸಂಪ್ಷನ್ ಎಸಂಪ್ಷನ್ ಅಂತ ಹೇಳಿ ಆ ಊಹನೆ ಊಹನೆ ಆಧಾರದ ಮೇರೆಗೆ ಅವರು ಹೇಳದೇ ಇದ್ರು ಕೂಡ ಇದು ಆಗಿರಬಹುದು ಅಂತ ಈ ಕೋರ್ಟ್ ಯಾವ ಹೈಕೋರ್ಟ್ ತೀರ್ಮಾನಕ್ಕೆ ಬಂತು.
ಹ್ಮ್ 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 ಅದೇ ಊಹೆ ಊಹೆ ಹ್ಮ್
ಏನ್ ಹೇಳಿದೆ, ಈ ಸಾಕ್ಷಿಗಳು ಇವರು ಏನು ಇಲ್ಲ ಅಂತ ಹೇಳಿದ್ರು ಕೂಡ ಐಒ ಹೇಳಿದಾರಲ್ಲ, ಹಾಗಾಗಿ ಅದು ಆಗಿರಬಹುದು ಅನ್ನುವಂತ ಊಹನೆಗೆ ಬಂದರು.
ಹ್ಮ್ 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 ಹ್ಮ್
ಇನ್ನು ಈ ಲೆಟರ್ ಏನಿದೆ ಅದು ಅದು ಎಂ ಒ ಫಾರ್ಟಿ ಅಂತ ಏನೋ ಮಾಡಿದ್ದಾರೆ. ಆ ಲೆಟರ್ ಏನ್ ಹೇಳಿದ್ದಾರೆ, ಲೆಟರ್ ಅನ್ನು ಕೂಡ ಅದನ್ನ ಬಿಲೀವ್ ಮಾಡಬೇಕು, ಅವರು I O seize ಮಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅದನ್ನ ಬಿಲೀವ್ ಮಾಡಬೇಕು ಅನ್ನುವಂಥದ್ದನ್ನ ಹೈಕೋರ್ಟ್ ಅದನ್ನು ಆ ಆ ದೃಷ್ಟಿಯಿಂದ ಅದನ್ನ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಸೊ ಒಟ್ಟಾರೆಯಾಗಿ ಏನು ಇಲ್ಲಿ ಅಭಿಪ್ರಾಯ ಏನು ನಮ್ಮ ಲೋವರ್ ಕೋರ್ಟ್ ಅದು ಸರಿ ಇಲ್ಲ ಅನ್ನುವಂಥದ್ದನ್ನ ಹೇಳಿದೆ, ಅದನ್ನ ಹೈಕೋರ್ಟ್ ಇಲ್ಲ ಇಲ್ಲ ಅದು ಇವರ ಒಪಿನಿಯನ್ ಸರಿ ಇಲ್ಲ, ಲೋವರ್ ಕೋರ್ಟ್ನ ಒಪಿನಿಯನ್ ಸರಿ ಇಲ್ಲ, ಹೈಕೋರ್ಟ್ ಸರಿ ಅಂತ ಹೇಳಿರತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ.
ಹ್ಮ್
ಇನ್ನು ನಿಮ್ಮ ನೀವು ಹೇಳಿದ ಹಾಗೆ ಸುಪ್ರೀಂ ಕೋರ್ಟಿಗೆ ಬರೋಣ ಅಲ್ವಾ?
ಅಲ್ಲ, ಸುಪ್ರೀಂ ಕೋರ್ಟ್ ಈಗ ಹೈ ಹೈಕೋರ್ಟ್ ಮಾಡಿ ಸರಿಯಲ್ಲ ಅಂತ ಹೇಳುವಾಗ ಏನು ನೋಟ್ ಮಾಡಿದೆ?
ಹಾ
ಅದಕ್ಕೆ ಏನಾದರೂ ಹೈಕೋರ್ಟ್ ಮಾಡಿ ಸರಿಯಲ್ಲ ಅಂತ ಹೇಳಿದ?
ಹಾ ಅದಿ ಅದಕ್ಕೆ ಅದಕ್ಕೆ ನೋಡಿ, ಆ ಜಡ್ಜ್ಮೆಂಟಿನ ಪ್ಯಾರಾ ನಂಬರ್ ಫಾರ್ಟಿ ನೈನ್ ಅಲ್ಲಿ ಬಹುತೇಕವಾಗಿ ಹೇಳಿದ್ದಾರೆ.
ಹಾಂ ಹಾಂ
ಬಹುತೇಕವಾಗಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಕ್ರಿಮಿನಲ್ ಕೇಸಲ್ಲಿ ಶಿಕ್ಷೆ ಕೊಡಬೇಕಾಗಿದ್ರೆ ಒಂದು ಕಣ್ಣಾರೆ ಕಂಡಿರತಕ್ಕಂಥ ಸಾಕ್ಷಿಗಳ ವಿಚಾರಣೆಯನ್ನ, ಸಾಕ್ಷಿಗಳ ಸಾಕ್ಷ್ಯವನ್ನ ನೋಡಬೇಕು.
ಹಾಂ
ಕಣ್ಣಾರೆ ಕಂಡತ ಕಂಡಂತ ಸಾಕ್ಷ್ಯಗಳು ಸಂಪೂರ್ಣವಾಗಿ ಇದರಲ್ಲಿ ಹಾಸ್ಟೈಲ್ ಆಗಿದ್ದಾರೆ. ಸೊ ಹಾಗಾಗಿ ಆಮೆ ಅದರಲ್ಲಿ ನಾವು ಮಾಡ್ಲಿಕ್ಕೆ ಬರುವುದಿಲ್ಲ.
ಹಾಂ ಹಾಂ
ಇನ್ನೇನಾಗಬೇಕು ಅಂತ ಹೇಳಿದ್ರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಏನಂತ ಹೇಳಿದ್ರೆ ಸಾಂದರ್ಭಿಕವಾಗಿರತಕ್ಕಂಥ ಸಾಕ್ಷ್ಯ ಮೂಲಕ ನಾವು ನೋಡುವುದಾದ್ರೆ ಒಂದಕ್ಕೊಂದು ಅದನ್ನು ನೋಡುವುದಾದ್ರೆ ಏನು ಏನು ಹೈಕೋರ್ಟ್ ಏನು ಹೇಳಿತ್ತೋ ಅವರ ಬಂದಿರತಕ್ಕಂಥ ಅಭಿಪ್ರಾಯವನ್ನು ನಾವು ಡಿಸ್ಕಸ್ ಮಾಡಿದ್ರೆ ಸಾಂದರ್ಭಿಕವಾಗಿರತಕ್ಕಂಥ ಸಾಕ್ಷ್ಯಗಳು ಕೂಡ ಒಂದಕ್ಕೊಂದು ಪೂರಕವಾಗಿಲ್ಲ, ಅದರ ಚೈನೇ ಅದರ ಚೈನ್ ಲಿಂಕ್ ಮಿಸ್ ಆಗಿದೆ, ಅದು ಚೈನ್ ಕಂಪ್ಲೀಟ್ ಆಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಅಲ್ಲಿ ಸಾಕ್ಷಿ ಹೇಳಲಿಕ್ಕೆ ಆ ಕಾರಣಕ್ಕಾಗಿ ಆ ಸಾಕ್ಷ್ಯವನ್ನು ಬಿಲೀವ್ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ.
ಹ್ಞೂ
ಮತ್ತೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಹೇಳಿದ್ರೆ ಸಾಕ್ಷ್ಯಾಧಾರಗಳಿಲ್ಲದೆ ಐದರ್ ನಿಮ್ಮ ಡೈರೆಕ್ಟ್ ಎವಿಡೆನ್ಸ್ ಅಥವಾ ಇಂಡೈರೆಕ್ಟ್ ಎವಿಡೆನ್ಸ್, ಇಂಡೈರೆಕ್ಟ್ ಅಂದ್ರೆ ನಿಮ್ಮ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇದು ಯಾವುದೂ ಇಲ್ಲದೆ ಭಾವನಾತ್ಮಕ ಭಾವನಾತ್ಮಕವಾಗಿ ಇಲ್ಲಿ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಅದು ಅದು ಸರಿಯಲ್ಲ ಅನ್ನುವಂಥ ಅಭಿಪ್ರಾಯದಲ್ಲಿ ಪರೋಕ್ಷವಾಗಿ ನೀವು ಅದನ್ನ ಕೆಳಗಿನ ಕೋರ್ಟಿಗೆ ಪಿಕ್ಚರ್ಸ್ ಮಾಡದೇ ಇದ್ರೂ ಪರೋಕ್ಷವಾಗಿ ಹೇಳಿದ್ದಾರೆ ಇದೆಲ್ಲ ಸರಿಯಲ್ಲ ಅನ್ನುವಂಥದ್ದನ್ನ ನಮ್ಮ ವಕೀಲರ ಭಾಷೆಗಳಲ್ಲಿ ಅಥವಾ ಜಡ್ಜ್ಮೆಂಟ್ ಅಲ್ಲಿ ಬರತಕ್ಕಂಥ ಭಾಷೆಗಳಲ್ಲಿ ಪರೋಕ್ಷವಾಗಿ ಅದನ್ನ ನಾವು ತಿಳ್ಕೊಳ್ಳುವುದೇನಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಆ ಹೈಕೋರ್ಟ್ಗೆ ಆ ಚೀಮಾರಿ ಹಾಕದೆ ಹೋದ್ರೂ ಕೂಡ, ಆ ಶಬ್ದಗಳನ್ನ ಹಾಕದೆ ಹೋದ್ರೂ ಕೂಡ ಆ ರೀತಿಯಲ್ಲಿ ಹೈಕೋರ್ಟ್ನ ಅಭಿಪ್ರಾಯ ಸರಿಯಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಆ ಜಡ್ಜ್ಮೆಂಟ್ ಅಲ್ಲಿ ಹೇಳಿದ್ದಾರೆ.
ಹ್ಞೂ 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 ಈಗ ವಕೀಲರೇ, ಈಗ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ, ಇನ್ನು ಮುಂದೆ ಇನ್ನು ಮುಂದೆ ಯಾವುದಾದ್ರೂ ಪುನಃ ಅದರಿಂದ ಮೇಲೆ ಏನು ಹೋಗ್ಲಿಕ್ಕಾಗ್ತದಾ?
ಓಕೆ, ಇಲ್ಲ ಇಲ್ಲ, there ends there ends the matter, ಇನ್ನು ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ತುಂಬಾ ಧೈರ್ಯದಲ್ಲಿ ನಾವಿದ್ದೇವೆ, ಆ ಏನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ?
ಅದು final final judgement judgement of the land ಅಂತ ನಾವು ಹೇಳ್ತೀವಿ ನಾವು.
ಹಾಂ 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 ಹಾಂ
ಸುಪ್ರೀಂ ಕೋರ್ಟ್ ಅಂತಂದ್ರೆ ಫೈನಲ್ ಅಲ್ಲಿ. ಈಗ ನಿಮಗೆ ಆ ಬೇರೆ ನಿಮಗೆ ಜಡ್ಜ್ಮೆಂಟ್ಗಳು ಏನು ನಿಮ್ಮ ಬಾಬರಿ ಮಸೀದಿ ಜಡ್ಜ್ಮೆಂಟು ಅಥವಾ ಬೇರೆ ಬೇರೆ ಜಡ್ಜ್ಮೆಂಟ್ಸ್ ಎಲ್ಲ ಐತಿಹಾಸಿಕ ಜಡ್ಜ್ಮೆಂಟ್ಗಳು ಬಂದು ಅಲ್ಲ, ಅದರಲ್ಲಿ ಸಪರೇಟ್ ಅದರಲ್ಲಿ ಸಪರೇಟ್ ಬೆಂಚನ್ನು ಫಾರ್ಮೇಶನ್ ಮಾಡಿದ್ದಾರೆ.
ಹಾಂ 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 ಹಾಂ
ಸಪರೇಟ್ ಬೆಂಚನ್ನ ಅದು ಐದು ಜಡ್ಜಸ್ಗಳನ್ನ ಅಥವಾ ಏಳು ಜಡ್ಜಸ್ಗಳನ್ನ ಇಂಥದನ್ನ ಸಪರೇಟ್ ಬೆಂಚ್ಗಳನ್ನ ಫಾರ್ಮೇಶನ್ ಮಾಡಿದ್ದಾರೆ.
ಹ್ಞೂ
ಬಟ್ ಇದಕ್ಕೂ ಕೂಡ ಇದಕ್ಕೂ ಕೂಡ ಅಂತದ್ದಕ್ಕೆ ಅದು ಮಾಡದೆ ಹೋದ್ರೂ ಕೂಡ ಇದು ಫೈನಲ್
ಹಾಂ ಹಾಂ ಹಾಂ
judgement is final.
S, ಧನ್ಯವಾದಗಳು ವಕೀಲರೇ, ನಿಮ್ಮೆಲ್ಲ ಮಾಹಿತಿಗಾಗಿ, ಕಾನೂನು ಮಾಹಿತಿಗಾಗಿ ಧನ್ಯವಾದಗಳು.
So thank you.
ಭಾಳಷ್ಟು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್. ಅಂದರೆ ಭಾಳಷ್ಟು ಜನರಲ್ಲಿ ಇದರ ಬಗ್ಗೆ ಒಂದು ಪ್ರಶ್ನೆ ಮೂಡ್ತದೆ, ಈ ಒಂದು ಹೇಗಿರ್ತದೆ ಅನ್ನುವಂಥದ್ದು.
ಹೌದು, ಹಾಗೆ ಆಗಿತ್ತು. ಹೌದೌದು.
ಅದಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಅವರ ಏನು ಕೋರ್ಟಿನ ಮೂಲಕ ಕೊಟ್ಟಂಥ ವಿಚಾರ.
ನನಗೆ ಒಂದು ಹೈಕೋರ್ಟ್ ಹೈಕೋರ್ಟ್ ನೀಡಿದಂಥ ತೀರ್ಪು ಯಾವ ರೀತಿ ಸರಿಯಲ್ಲ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ.
ಹೌದು, ಹಾಂ
ಆ ಹೇಳಿದಂಥ ವಿಚಾರಗಳ ಬಗ್ಗೆ ಒಂದು ನಮಗೆ ಒಂದು ಪ್ರತಿಯನ್ನು ಕೂಡ ಇವರು ಕಳಿಸಿಕೊಟ್ಟಿದ್ದಾರೆ ಹೇಗೆ ಅಂತ.
ಹ್ಞೂ ಹ್ಞೂ
ಅದರ ಬಗ್ಗೆ ಇನ್ನು ವಿಮರ್ಶೆಗಾಗಿ ನಾನು ವಕೀಲರನ್ನು ಕೇಳಿದೆ ಹೇಗೆ ಅಂತ ಹೇಳಿ.
ಎಸ್, ಓಕೆ ಓಕೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ Karnataka agri garden ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.